ಬಾರೋ ನಮ್ಮ ಮನೆಗೆ ಶ್ರೀರಾಘವೇಂದ್ರ, ಬಾರೋ ನಮ್ಮ ಮನೆಗೆ. ಬಾರೋ ದುಃಖಾಪಹಾರ, ಬಾರೋ ದುರಿತ ದೂರ, ಬಾರೋ ದುಃಖಾಪಹಾರ, ಬಾರೋ ದುರಿತ ದೂರ, ಬಾರಯ್ಯ ಸನ್ಮಾರ್ಗ ದಾರಿ ತೋರುವ ಗುರುವೆ, ಬಾರೋ ನಮ್ಮ ಮನೆಗೆ ಶ್ರೀರಾಘವೇಂದ್ರ, ಬಾರೋ ನಮ್ಮ ಮನೆಗೆ. ಬಾಲ ಪ್ರಹ್ಲಾದನಾಗಿ ಕೂಳ ಕಶ್ಯಪುವಿಗೆ ಲೋಲ ಶ್ರೀ ನರಹರಿಯ ಕಾಲರೂಪವ ತೋರ್ದ, ಬಾರೋ ನಮ್ಮ ಮನೆಗೆ ಶ್ರೀರಾಘವೇಂದ್ರ, ಬಾರೋ ನಮ್ಮ ಮನೆಗೆ. ಎಲ್ಲರಿಗೂ ನಮಸ್ಕಾರ. ಇವತ್ತು ರಾಘವೇಂದ್ರ ಸ್ವಾಮಿಯ ಆರಾಧನೆಯ ಒಂದು ಸಣ್ಣ ತುಣುಕನ್ನು ಹಾಕುತ್ತಿದ್ದೇನೆ. ಇದು ಪಾಶೆಟ್ಟಿಹಳ್ಳಿ ದೊಡ್ಡಬಳ್ಳಾಪುರದ ಹತ್ರ
ನಿಮ್ಮ ಹೆಸರು ಹೇಳ್ಕೊಳ್ಳಿ ತಿರ್ಗಾ ಈಗ. ಶುಭ ನಕ್ಷತ್ರ ಶುಭ ಯೋಗ ಶುಭಕರಣ ಏವಾಂಗುಣ ವಿಶೇಷ ವಿಶಿಷ್ಟಾಯಾಂ ಶುಭತಿಥೋ ಭಾರತೀ ರಮಣ ಪುಣ್ಯಫಲಾಂತರ್ಗತ ಲಕ್ಷ್ಮೀ ನರಸಿಂಹಸ್ವಾಮಿ ಭಾರತೀ ರಮಣ ಅಂತರ್ಗತ ದೇವತಾ ಪೂಜೆ ಅಷ್ಟೋಶಮಾನ ಪೂಜಾ ಅಂತ ಕಕ್ಷೆ ದೇವರ ಪ್ರಾರ್ಥನೆ ಮಾಡ್ಕೊಳ್ಳಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಪೂರ್ವಾದಿ ಗಾಂಧರ್ವೇ ವೈಷ್ಣವೇಂದ್ರೇ ವರೇಂದ್ರೇ ಶ್ರೀರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ ಮೂಕೋಪಿ ಯತ್ನಸಾಧೇನ ಮುಕುಂದ ಶಯನಾಯ ಚ ರಾಜರಾಜಾಯ ಯುಕ್ತಂ ರಾಘವೇಂದ್ರೋ ನಮಾಮಿ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಪೂರ್ವಾದಿ ಗಾಂಧರ್ವೇ ವರೇಂದ್ರೇ ಶ್ರೀರಾಘವೇಂದ್ರ ಗುರುವೇ ನಮೋ ದಯಾಳುವೇ.
ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ನಾರಾಯಣಾಯ ನಮಃ, ಓಂ ಮಾಧವಾಯ ನಮಃ, ಓಂ ಗೋವಿಂದಾಯ.
ಮಠದಲ್ಲಿ ಊಟ ಎಲ್ಲ ಎಲೆ ಮೇಲೆ ಬಡಿಸ್ತಾರೆ, ಅದನ್ನು ತಿನ್ನೋ ಹಾಗಿಲ್ಲ. ಅವರು ಗೋವಿಂದ ಅಂತ ಹೇಳ್ತಾರೆ, ವಿಡಿಯೋದಲ್ಲಿ ನೆಕ್ಸ್ಟಲ್ಲಿ ನೋಡಿ. ಅದಾದ ಮೇಲೆ ಅವರು ಸುತ್ತ ನೀರೆಲ್ಲ ಹಾಕಿ ಕುಡ್ದಾದ ಮೇಲೇ ನಾವು ತಿನ್ನಬೇಕು. ಅಲ್ಲಿ ತನಕ ಮುಟ್ಟಬಾರ್ದು, ಪ್ರಸಾದನ ತಿನ್ನಲು ಕೂಡ ಬಾರ್ದು. ಗೋವಿಂದ.
ಮಮ್ಮು ತಿಂತೀಯಾ? ಮಮ್ಮು ಗೋವಿಂದ.
ಊಟ ಮಾಡಿಕೊಂಡು ರಾಘವೇಂದ್ರ ಸ್ವಾಮಿಯವರ ಆರಾಧನೆ ಮುಗಿಸ್ಕೊಂಡು ಹೊರಡ್ತಾ ಇದ್ದೀವಿ ಮನೆಗೆ. Thanks for watching. Bye bye.